ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಒಂದು ಸ್ಪೆಷಲ್ ರೆಸಿಪಿ ನೋಡ್ಕೊಳ್ಳೋಣ, ಗನ್ ಪೌಡರ. ಇದನ್ನು ದೋಸೆ ಜೊತೆ, ಇಡ್ಲಿ ಜೊತೆ ಮತ್ತು ಸೌತ್ ಇಂಡಿಯನ್ ಡಿಶ್ ಜೊತೆ ತಿನ್ನೋಕೆ ಭಾಳ ಚಲೋ ಆಕೈತಿ. ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದ್ಮ್ಯಾಗ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಕಡ್ಲೆಬೇಳೆ ಹಾಕ್ಕೊಳಕತ್ತೀನಿ. ಕಡ್ಲೆಬೇಳೆ ಹಾಕಿದಾದ್ಮ್ಯಾಗ ಇದಕ್ಕೆ ನಾವು ಸ್ವಲ್ಪ ತೊಗರಿಬೇಳೆ ಹಾಕೊಳ್ಳೋಣ. ಹಾಕೊಂಡು ಕೆಲಸ ಇಲ್ಲೇ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇ ನಾನು ಉದ್ದಿನಬೇಳೆ ಆಗಲಿ ತೊಗರಿಬೇಳೆ ಆಗಲಿ ಸೇಮ್ ಅಮೌಂಟ್ದಾಗ ತೊಗೊಂಡೀನಿ. ಸ್ವಲ್ಪ ಹಾಫ್ ಕಪ್ ಆಗುವಷ್ಟು ನಾನಿಲ್ಲಿ ಉದ್ದಿನಬೇಳೆ ಹಾಕ್ಕೊಳಕತ್ತೀನಿ. ಈಗ ಇದನ್ನು ಅಷ್ಟು ಹಾಕ್ಕೊಂಡು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಇವು ಅಷ್ಟು ಬ್ಯಾಳೆಗಳು ಏನಿರ್ತಾವೆ ಬಿರುಸಿರ್ತಾವಲ್ಲ, ಸ್ವಲ್ಪ ಸಾಫ್ಟ್ ಆಗಲಿ ಅನ್ನೋ ಸಂಬಂಧ ಸ್ವಲ್ಪ ಕರೆಕ್ಟಾಗಿ ಒಣ್ಣೆಗೆ ಹುರ್ಕೊಳ್ಳೋಣ. ಅಷ್ಟು ಹುರ್ಕೊಂಡಾದ್ಮ್ಯಾಗ ಈಗ ಇದಕ್ಕೆ ಏನು ಮಾಡೋಣ, ನಾನಿಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಹಾಕೊಂಡು ಕೆಲಸ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ನಾವು ಸ್ವಲ್ಪ ಟೇಸ್ಟ್ ಮತ್ತು ಕಲರ್ ಎರಡರ ಸಂಬಂಧನೂ ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಇದಕ್ಕೆ ನಾನು ಫ್ರೈ ಮಾಡ್ಕೊಂಡಾದ್ಮ್ಯಾಗ ಕೊಬ್ಬರಿ ಪುಡಿ ಹಾಕ್ಕೊಳಕತ್ತೀನಿ, ಒಣ ಕೊಬ್ಬರಿ ಪುಡಿ. ಇಲ್ಲೇ ನಾನು ಹುಣಸೆಹಣ್ಣು ಮತ್ತು ಕರಿಬೇವು ಹಾಕಿದ್ದೆ, ಅದನ್ನು ತೋರ್ಸೋದು ಮರ್ತಿದ್ದೆ. ಇಲ್ಲಿ ನೋಡ್ಬೋದು ನಾನು ಇಷ್ಟು ಹುಣಸೆಹಣ್ಣು ಮತ್ತು ಒಂದು ಎಸಳು ಆಗುವಷ್ಟು ಕರಿಬೇವು ಹಾಕ್ಕೊಂಡಿದ್ದೆ ಮೊದಲು. ಈಗ ಇದನ್ನಷ್ಟು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಆಗಲಿ ಯಾವುದೇ ಥರ ಮಾಯಿಶ್ಚರ್ ಉಳ್ದಿರಬಾರ್ದು, ಆ ಥರ ನೀವು ಮಿಕ್ಸ್ ಮಾಡ್ಕೋಬೇಕೀಗ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಕೊಬ್ಬರಿ ಪುಡಿ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡಾದ್ಮ್ಯಾಗ ಇದನ್ನು ಇನ್ನೊಂದು ಸ್ವಲ್ಪ ನಾನು ಕರಿಬೇವು ಕಮ್ಮಿ ಅನ್ನಿಸ್ತಾ ಹಾಕ್ಕೊಳಕತ್ತೀನಿ. ಇನ್ನೊಂದು ಎಸಳಾಗುವಷ್ಟು ಕರಿಬೇವು ಹಾಕ್ಕೊಂಡ ಈಗ ಇದನ್ನಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ವಾಪಸ್. ಹಾಕ್ಕೊಂಡಿರೋ ಅಷ್ಟು ಸಾಮಗ್ರಿಗಳಲ್ಲಿ ಯಾವುದೇ ಥರ ತೇವಿನಾಂಶ ಇರಬಾರ್ದು, ಆ ಥರ ನೀವು ಹುರ್ಕೋಬೇಕು ಇದನ್ನು ಅಷ್ಟು. ಅಂದ್ರೆ ಏನಾಕೈತಿ, ನಿಮ್ದು ಗನ್ ಪೌಡ್ರ್ ತಾಳ್ಕಿ ಬರ್ತೈತಿ, ಇಲ್ಲಿಕಂದ್ರೆ ಸ್ವಲ್ಪ ದಿನಕ್ಕೆ ಕೆಟ್ಬಿಡ್ತೈತಿ, ಅದು ಮ್ಯಾಲೆ ಫಂಗಸ್ ಹತ್ತಿ ಬಂದು ಕೆಟ್ಬಿಡ್ತೈತಿ. ಅದ್ರ ಸಂಬಂಧ ಕರೆಕ್ಟಾಗಿ ಹುರ್ಕೋರಿ. ಇದನ್ನು ಲೋ ಫ್ಲೇಮ್ದಾಗ ಇಟ್ಕೋರಿ ಪೂರ್ತಿ. ಕರೆಕ್ಟಾಗಿ ಅಷ್ಟು ಯಾವುದೇ ತೇವಿನಾಂಶ ಇರಲಾರ್ದಂಗೆ ಹುರ್ಕೋಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಇಲ್ಲೇ ನಾನು ಟೇಸ್ಟಿಗೆ ಅಂತ ಕಲ್ಲುಪ್ಪು ಹಾಕ್ಕೊಳಕತ್ತೀನಿ, ಯಾಕಂದ್ರೆ ಕಲ್ಲುಪ್ಪು ಸ್ವಲ್ಪ ಜಾಸ್ತಿ ಟೇಸ್ಟ್ ಬರ್ತೈತೆ. ಅದ್ರ ಸಂಬಂಧ ಉಪ್ಪು ಹಾಕ್ಕೊಂಡು ಈಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇದು ಉಪ್ಪು ಕರಿಗೆ ಕ್ಯಾಸ ನೀರೇನು ಬಿಟ್ಟಿರ್ತೈತಲ್ಲ ಅಷ್ಟು ಹೋಗ್ಬೇಕು. ಅಲ್ಲಿ ತನಕ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ನೀವು ಹಿಂಗೆ ಎಷ್ಟು ಹಾಕ್ತೀರಿ ಅಷ್ಟು ಚಲೋ ಇರ್ತೈತಿ, ಹಾಗಂತ ಜಾಸ್ತಿನೂ ಹಾಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಮೀಡಿಯಮ್ ಕ್ವಾಂಟಿಟಿ ಒಳಗೆ ಹಾಕ್ಕೊಂಡು ಕ್ಯಾಸ ಮಿಕ್ಸ್ ಮಾಡ್ಕೋಬೇಕು ಒಮ್ಮೆ ಇದನ್ನು. ಹಿಂಗೆ ಹಾಕೋದ್ರಲಿಂತ ರುಚಿನ ಜಾಸ್ತಿ ಬರ್ತೈತಿ ಮತ್ತು ಅದ್ರದ್ದು ಸ್ಮೆಲ್ಲು ಆಗಲಿ ಹಿಂಗೆ ಹಾಕೋದ್ರಲಿಂತ ಜಾಸ್ತಿ ಆಕ್ಕೈತಿ. ಅದ್ರ ಸಂಬಂಧ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಕ್ಯಾಸ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋರಿ. ಈಗ ಇದಕ್ಕೆ ನಾವೇನು ಮಾಡೋಣ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ನೀವು ಬೆಲ್ಲ ನಿಮ್ಮ ರುಚಿಗೆ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೀವು ಸ್ವೀಟ್ ಸ್ವಲ್ಪ ಜಾಸ್ತಿ ಸೇರ್ತೀರಿ ಅಂದ್ರೆ ಬೆಲ್ಲ ಜಾಸ್ತಿ ಹಾಕ್ಕೋಬೋದು, ಇಲ್ಲಿಕಂದ್ರೆ ಸ್ವಲ್ಪ ಹಾಕೋರಿ. ಯಾಕಂದ್ರೆ ಜಾಸ್ತಿ ಬೆಲ್ಲ ಬೆಲ್ಸಾದರೂ ಇದೇನಾಕೈತಿ ಸರಿ ಅನ್ಸೋದಿಲ್ಲ. ಅದ್ರ ಸಂಬಂಧ ಸ್ವಲ್ಪ ಬೆಲ್ಲ ಹಾಕೋರಿ, ಜಾಸ್ತಿ ಬೇಡ. ಹಾಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇಲ್ಲೇ ಬೆಲ್ಲ ಹಾಕೋ ಮೇನ್ ರೀಸನ್ ಏನಂದ್ರೆ ಇಲ್ಲಿ ನಾವು ಹುಣ್ಸೆಹಣ್ಣು ಹಾಕಿರ್ತೀವಿ ಮತ್ತು ಒಣ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಅದ್ರ ಸಂಬಂಧ ಸ್ವಲ್ಪ ಟೇಸ್ಟ್ ಏನಾಗಲಿ ಮೇಂಟೈನ್ ಆಗಲಿ ಅನ್ನೋ ಸಂಬಂಧ ಹಾಕ್ಕೊಂಡಿರ್ತೀವಿ ಬೆಲ್ಲನ.
ಅದ್ರ ಸಂಬಂಧ ಜಾಸ್ತಿ ಬೇಡ, ನಿಮಗೆ ಸೇರ್ತೈತೆ ಅಂದ್ರೆ ಹಾಕೋರಿ, ನಡಿತೈತಿ. ಈಗ ಇದನ್ನಷ್ಟು ಹಾಕೊಂಡಾದ್ಮ್ಯಾಗ ಆರಾಕ್ ಇಟ್ಕೊಳ್ಳೋಣ ಇದನ್ನ. ಇಲ್ಲೇ ನಾನು ಇನ್ನೊಂದು ಸಾಮಗ್ರಿ ಮಿಸ್ ಮಾಡ್ಕೊಂಡಿದ್ನಿ ಇದ್ರೊಳಗೆ, ಜೀರಿಗೆ ನಾನು ಹಾಕೋದು ಮರ್ತಿದ್ದೆ. ಈಗ ಅದನ್ನು ಇನ್ನೊಮ್ಮೆ ಹುರ್ಕೋತೀನಿ ನಾನು. ಇಲ್ಲಿ ಹುರ್ಕೊಂಡು ಕ್ಯಾಸ ಆಗೇಲಿ ಏನು ಆರಾಕ್ ಹಾಕ್ಕೊಂಡಿದ್ವಲ್ಲ ಅಷ್ಟು ಸಾಮಗ್ರಿನ ಅದಕ್ಕೆ ಹಾಕೊಳ್ಳೋಣ. ಇದನ್ನು ಕರೆಕ್ಟಾಗಿ ಹುರ್ಕೋಬೇಕು. ಅಂದ್ರೆ ಏನಾಕೈತಿ, ಫ್ಲೇವರ್ ಸ್ವಲ್ಪ ಇವಷ್ಟು ಸಾಮಗ್ರಿನ ನೀವು ಈ ಥರ ಹುರಿದು ಹಾಕೋದ್ರಿಂದ ಏನಾಕೈತಿ, ಮಸಾಲೆದು ಘಮ ಸ್ವಲ್ಪ ಜಾಸ್ತಿನೇ ಬರ್ತಿರ್ತೈತಿ, ಮಸ್ತ್ ಇರ್ತೈತಿ ಘಮ ಇದ್ರದ್ದು.
ಜಾಸ್ತಿ ಬರ್ತೈತಿ.
ಈಗ ಇದನ್ನು ಅಷ್ಟು ಆಗೇಲಿದ್ರ ಜೊತೆನ ಇವನಷ್ಟು ಈಗ ಆರಾಕ್ ಹಾಕೊಳ್ಳೋನು. ಜೀರಿಗೆ ಅಷ್ಟು ಈಗ ಆರಾಕ್ ಹಾಕೊಂಡಾದ್ಮ್ಯಾಗ ಇದನ್ನು ಆರಿದಾದ್ಮ್ಯಾಗ ಏನು ಮಾಡೋನು, ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋನು. ಇಲ್ಲಿ ನೋಡ್ಬೋದು ನೀವು, ನಾನು ಇವಷ್ಟು ಆರಿದಾದ್ಮ್ಯಾಗ ಮಿಕ್ಸಿ ಹಾಕೊಂಬಂದೀನಿ. ಈ ಥರ ಕಲರ್ ಇರ್ತೈತಿ ಮತ್ತು ಟೆಕ್ಸ್ಚರ್ನಾಗೂ ಉದುರು ಉದುರು ಹತ್ತಿರ್ತೈತಿ, ಈ ಥರ ಇರ್ತೈತಿ ಇದು. ಇದನ್ನಷ್ಟು ಈಗ ಒಂದು ಕಡೆ ಹಾಕ್ಕೊಂಡು ಕ್ಯಾಸ ಮಿಕ್ಸಿ ಹಾಕಿದ್ರಿಂತ ಏನಾಗಿರ್ತೈತಿ, ಇದು ಸ್ವಲ್ಪ ಬಿಸಿಯಾಗಿ ಒಂದಕ್ಕೊಂದು ಅಂಟ್ಕೊಂಡಿರ್ತೈತಿ, ಗಂಟು ಗತೆ ಆಗಿರ್ತೈತಿ. ಇದನ್ನೊಮ್ಮೆ ಕರೆಕ್ಟಾಗಿ ಬಿಡಿಸ್ಕೊರಿ, ಇರ್ಲಿಕ್ಕಂದ್ರೆ ಅದು ಮಾಯ್ಶ್ಚರ್ ಹಂಗೆ ಉಳೀತಂದ್ರೆ ಕೆಡೋ ಚಾನ್ಸಸ್ ಭಾಳ ಇರ್ತಾವೆ. ಬಿಡಿಸ್ಕೊಂಡು ಕೆಲಸ ಒಂದು ಹಾಫ್ ಆ್ಯನ್ ಅವರ್ ಇದನ್ನು ಇಷ್ಟ ಆರಾಕೆ ಬಿಟ್ಕೊರಿ. ಅಂದ್ರೆ ಏನಾಕೈತಿ, ಅದ್ರೊಳಗಿನ ಮಾಯ್ಶ್ಚರ್ ಅಷ್ಟು ಹೋಗಿರ್ತೈತಿ. ಈ ಥರ ಮಾಡಿ ಇಟ್ಕೊಂಡಾದ್ಮ್ಯಾಗ ಇಲ್ಲಿ ನೋಡಿರಿ, ಈ ಥರ ನಾನು ಮಸಾಲೆ ದೋಸೆ ಮಾಡ್ಕೊಂಡಿದ್ದೆ. ಅದ್ರ ಮ್ಯಾಗ ಈ ಥರ ಹಾಕೊಂಡು ತಿನ್ನಕ್ಕೆ ಚಲೋ ಆಕೈತಿ. ಮಸಾಲೆ ದೋಸೆ ಅಷ್ಟೇ ಅಲ್ಲ, ಇಡ್ಲಿ ಆಗಲಿ ಮತ್ತು ಉತ್ತಪ್ಪ ಆಗಲಿ, ಸೆಟ್ ದೋಸೆ ಆಗಲಿ ಎಲ್ಲದ್ರ ಜೊತೆನೂ ತಿನ್ನಾಕ ಚಲೋ ಇರ್ತೈತಿ. ಮತ್ತು ಅನ್ನ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೂ ಮಸ್ತ್ ಇರ್ತೈತಿ ಇದ್ರೊಳಗೆ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.